ನಮ್ಮ ಅಪ್ಪ ಅಮ್ಮ ಇರಬೇಕು, ನನಗೆ ಗೊತ್ತಿಲ್ಲ. ಮುಚ್ಕೊಂಡು ಹೋಗು, ಹೊಡಿತೀನಿ, ಏಯ್. ನಂಗೆ ತುಂಬಾ ಇಷ್ಟ ಅಂದರೆ ಪೂರಿ ಪಲ್ಯ. ಮುಂಚೆ ಇರಲಿಲ್ಲ ವ್ಯಾಮೋಹ, ಈಗ ಅದು ಅನಿವಾರ್ಯ. ಒಂದು ₹1 ಹಳೆ ನೋಟಿದೆ, ಅದ್ಬಿಟ್ಟು ನಾನು ದುಡ್ಡಿಟ್ಟಿಲ್ಲ ಪರ್ಸಲ್ಲಿ, ಎಲ್ಲ UPIಯಲ್ಲಿದೆ. ಬ್ಯಾಗೇ ಇಲ್ಲ ನನ್ನ ಹತ್ರ. ನನ್ನ ರೂಮ್. ಮೊದಲ ಕ್ರಶ್ ರಾಧಿಕಾ ಪಂಡಿತ್. ಕಪ್ಪು. ಪೂರ್ಣಚಂದ್ರ ತೇಜಸ್ವಿ ಅವರು. ತಾಳ್ಮೆ. ಪುಸ್ತಕಗಳನ್ನು ಓದೋದು ಮ್ಯಾಂಡೇಟ್ರಿ ಮಾಡ್ತೀನಿ. ಫಿಕ್ಷನ್ ಆಗಲಿ, ಹೊಸ ಬೇರೆ ರೀತಿ ಪುಸ್ತಕಗಳು. ಗೊತ್ತಿಲ್ಲ. ನಿಮ್ಮದೇ. ಪ್ರೀತಿ. ನನ್ನ ಫ್ರೆಂಡ್ ವರ್ಷ ಅಂತಿದ್ದಾಳೆ, ಅವಳಿಗೆ. 2000 ರೂಪಾಯಿ. ಇಲ್ಲ. ದುಬಾರಿ ಪುಸ್ತಕ ಅಂದರೆ ಚಿತ್ರಗಳನ್ನು ನಿರ್ದೇಶನ ಮಾಡೋದ್ರ ಬಗ್ಗೆ ಒಂದು ಪುಸ್ತಕ ಇದೆ, ಅದು 1947ರ ಕಾಪಿ, ಅದು ಇದೆ. ನಾನು ಬ್ಲಿಂಕ್ ಸಿನಿಮಾ ಎಲ್ಲೆಲ್ಲಿ ಸ್ಕ್ರೀನ್ ಆಗ್ತಿದೆ ಅಂತ. ಮಗ. ನಗುವ ನಯನ ಮಧುರ ಮೌನ. ತುಂಬ ಜನ ಇದ್ದಾರೆ. ಟಾಪ್ ಒನ್ನಲ್ಲಿ ಡಾಕ್ಟರ್ ರಾಜ್ಕುಮಾರು. ನಟಿ ಅಂದರೆ ನನಗೆ ಆವಾಗಲೂ ರಾಧಿಕಾ ಪಂಡಿತ್ ಇಷ್ಟ ಇದ್ದರು, ಈಗಲೂ ಅವರೇ ಇಷ್ಟ. ಸೀಕ್ರೆಟ್ ಏನಿಲ್ಲ. ಬೆಸ್ಟ್ ಅಡ್ವೈಸ್ ಅಂದರೆ ಏನೇ ಮಾಡಂಗಿದ್ರು ಬೇಗ ಮಾಡು, ಟೈಮ್ ಜಾಸ್ತಿ ಇಲ್ಲ ಅನ್ನೋದು. ವರ್ಸ್ಟ್ ಅಡ್ವೈಸು ಮೇ ಬಿ ಅದೇ ಇರ್ಬೋದು, ಯಾಕಂದರೆ ಆ ಟೈಮ್ನ ನಾವು ಕಳ್ಕೊತೀವಲ್ಲ ಅದಕ್ಕೆ. ಪ್ರೀತಿ. ಒಂದು ಸಿನಿಮಾ ಮಾಡ್ತೀನಿ. ಗೊತ್ತಿಲ್ಲ, ನನಗೀಗ ಆತ್ಮಚರಿತ್ರೆ ಬರೋ ಮನಸ್ಸಿಲ್ಲ, ಬರೆಯೋ ಮನಸ್ಸಿಲ್ಲ.